ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಹ್ಞೂ ಇವತ್ತು ಏನಪ್ಪ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಇವತ್ತು ಒಂದು ಟಾಪಿಕ್ ತೊಗೊಂಡಿರೋದು ರೈತರ ಪರವಾಗಿ, ರೈತರ ಬ ಪರವಾಗಿ ಅವರ ಬಗ್ಗೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನೀವೆಲ್ಲ ನೋಡ್ತಾ ಇರ್ಬೋದು, ರೈತರ ಪ ರೈತರು ಸಾಲ ಬಾಧೆ, ಆತ್ಮಹತ್ಯೆ ಅನ್ನೋದು ತುಂಬ ಕಡೆ ಎಲ್ಲ ನಡೀತಾ ಇದೆ. ಮತ್ತು T V news, paper news ಎಲ್ಲ ಬರ್ತಿದೆ. ಈ ರೈತ ಆತ್ಮಹತ್ಯೆ ಅನ್ನೋದು ಯಾಕಪ್ಪ ಬಂದಿದೆ ಅಂತಂದರೆ, ನೋಡಿ, ರೈತ ಭೂಮಿ ಮೇಲೆ, ಅವರ ಭೂಮಿ ಮೇಲೆ ಏನೇ ಬೆಳೆದ್ರೂ ಮಾರ್ಕೆಟ್ಗೆ ಹಾಕ್ತಾರೆ, ಅವ್ರಿಗೆ ಆದಾಯಗಳೇ ಇಲ್ಲ. ಅವ್ರಿಗೆ ಅವನು ಬೆಳೆದಷ್ಟು, ಅವನು ಏನು ಹಾಕಿ ಬೆಳೆದಿರ್ತಾನೆ ಅಷ್ಟು ಆದಾಯಗಳ ಅರ್ಧಕ್ಕರ್ಧನೂ ಬಂದಿರೋದಿಲ್ಲ. ಹಾಂ, ರೇಟ್ಗಳು ಎಲ್ಲ ಕೆ ಜಿಗೆ ಏನು ಅಂದರೆ ಐದು ರೂಪಾಯಿ ಹತ್ತು ರೂಪಾಯಿ ಅಂತಾರೆ. ಅಲ್ಲಿ ನೋಡಿದ್ರೆ ಆಲೇ ಎಂಬತ್ತು ರೂಪಾಯಿ ನೂರು ರೂಪಾಯಿ ಕೆ ಜಿ ಅಂದಿರ್ತಾರೆ. ನಮಗೆಲ್ಲ ಪಬ್ಲಿಕ್ಕೆಲ್ಲ ತೊಗೊಂಡ್ಕೊ ಹೋಗ್ತೀವಿ, ಹಾಂ, ಕೆ ಜಿ ಎಲ್ಲ ನೂರು ರೂಪಾಯಿ ಅಂದಿರ್ತಾರೆ. ಇಲ್ಲ ಆಲೇ ಇವ್ನಿಗೆ ರೈತಂಗೆ ಹತ್ತು ರೂಪಾಯಿ ಅಂದಿರ್ತಾರೆ. ನೋಡಿ, ಅವನಿಗೆ ಹತ್ತು ರೂಪಾಯಿ, ಅವನು ಈಗ ಕೆ ಜಿಗೆ ಹತ್ತು ರೂಪಾಯಿ ಅಂದರೆ ರೈತಂಗೆ, ಇಲ್ಲಿ ಪಬ್ಲಿಕ್ಕವ್ರಿಗೆ ನೂರು ರೂಪಾಯಿ ಅಂತಂದರೆ ಎಷ್ಟು ಆಗ್ಬೋದು? ಹಾಂ, ರೈತ ಕಷ್ಟಪಟ್ಟು ಬೆಳೆದ್ರೆ ತಾನೇ ಹಾಂ ಇಲ್ಲೆಲ್ಲ ಇದಾಗೋದು. ರೈತ ಕಷ್ಟಪಟ್ಟು ಬೆಳೆದಿಲ್ಲ ಅಂತಂದರೆ ಇಲ್ಲಿ ಆದಾಯಗಳು ಹೆಂಗಾಗ್ತದೆ ಇಲ್ಲಿ ಅನ್ನೋದು ಬನ್ನಿ ಫ್ರೆಂಡ್ಸ್ ನೋಡ್ಕೊಬರೋಣ. ರೈತ ಕಷ್ಟಪಟ್ಟು ಬ್ಯಾಂಕಲ್ಲಿ ಸಾಲ ತೊಗೊಂಡಿರ್ತಾರೆ, ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ, ಓಕೆನಾ? ರಾಷ್ಟ್ರೀಕೃತ ಬ್ಯಾಂಕ್ ಆಗಿರ್ಬೋದು, ಯಾವುದೇ ಬ್ಯಾ ಬ್ಯಾಂಕು ಆಗಿರ್ಬೋದು, ಸಾಲ ಅನ್ನೋದು ಒಂದು ತೊಗೊಂಡಿರ್ತಾರೆ. ಕಷ್ಟಪಟ್ಟು ಭೂಮಿ ತಾಯಿ ಕೈ ಮುಗಿದು ಬೆಳೆ ಏನಾರ ಬೆಳೆದಿರ್ತಾರೆ, ಓಕೆನಾ? ಅದೇನೇ ಬೆಳೆದ್ರು ಅವರು, ಆದರೆ ಆದಾಯಗಳು ಅದರಲ್ಲಿ ಅವ್ರು ಏನೇ ಎಷ್ಟೇ ಬೆಳೆದ್ರೂ ಆದಾಯಗಳು ಸಿಕ್ಕಿರೋದಿಲ್ಲ. ಸಾಲ ಹೆಂಗೆ ತೀರ್ಸೋಕ್ಕಾಗುತ್ತೆ ರೈತ? ಆತ್ಮಹತ್ಯೆ ಆಗ್ದಾನೆ ಒಂದು ಐದು ಲಕ್ಷ ಸಾಲ ಮಾಡ್ತು ಅಂದರೆ ಈ ಬೆಳೆ ಮೇಲೆ ಸಾಲ ತಗೊಂಡು ತೀರ್ಸೋಕ್ಕಾಗ್ದಾನೆ ಹಾಂ ಟಾರ್ಚರ್ಗಳು ಇರ್ತವೆ. ಬ್ಯಾಂಕಿಗೆ ಬಂದು ದುಡ್ಡು ಕಟ್ಟಯ್ಯ ನೀನು, ಕಟ್ಟಿಲ್ಲ ನೀನು, ಹಂಗೆ ಹಿಂಗೆ ಅಂತ ಇದು ಮಾಡ್ತಾರೆ. ರೈತರ ಪರವಾಗಿ ಪಾಪ ಅಷ್ಟೆಲ್ಲ ಬೆಂಬಲಗಳಿಲ್ಲ ಅಂತಂದರೆ ಯಾವುದೇ ಗೌರ್ಮೆಂಟ್ ಬ್ಯಾಂಕ್ಗಳಾದ್ರೂ ಮತ್ತು ಹೆಂಗೆ ಮತ್ತು ನೀವು ಇದು ಮಾಡ್ತೀರಾ? ಹಾಂ, ಅದಕ್ಕಾಗಿ ಈಗ ರೈತರುಗಳು ಎಲ್ಲ ಆತ್ಮಹತ್ಯೆಗಳು ಮಾಡ್ಕೊತಿರೋದೇ ಈ ಬ್ಯಾಂಕ್ಗಳಲ್ಲಿ ಸಾಲ ಮಾಡಿರೋದಕ್ಕೆ. ಮತ್ತು ಈ ಆದಾಯಗಳಿರಲ್ಲ, ಈ ಭೂಮಿಲಿ ಎಷ್ಟೇ ಬೆಳೆದ್ರೂ ಸಾಲ ತೀರ್ಸೋಕ್ಕಾಗಲ್ಲ, ನೊಂದು ಬೆಂದು ಆತ್ಮಹತ್ಯೆಗಳು ಮಾಡ್ಕೊತಿರೋದು ಭಾರಿ ಜಾಸ್ತಿ ಇದ್ದಾವೆ ಅಂತ ನಾನು ಹೇಳ್ತೀನಿ. ಅವಾಗ ರೈತ ಮಾತ್ರ ಆತ್ಮಹತ್ಯೆ ಮಾಡ್ಕೊಂಡ್ರೆ ಮಾತ್ರ ಅವಾಗ ಗೌರ್ಮೆಂಟ್ ಮಾತ್ರ ಸಾಲ ಮನ್ನಾ ಅಂತ ಬರುತ್ತೆ. ಅವ್ರು ಇದ್ದಾಗ ಕಷ್ಟಪಟ್ಟು ಬೆಳೆದು ಬೆಳಿಬೇಕಾರೆ ಯಾಕೆ ಅವಾಗ ಮನ್ನಾ ಅಂತ ಬರಲ್ಲ? ಆ ರೈತ ಈಗ ಸತ್ನಲ್ಲ, ಆ ರೈತ ಸಾಯ್ಬೇಕಾರೆ ಅವಾಗ ಯಾರು ಯೋಚನೆ ಮಾಡಲ್ಲ. ಈ ರೈತ ಒಬ್ಬ ಬದುಕಿದ್ರೆ ಏನಾರ ಇದು ಮಾಡಿದ್ರೆ, ಒಳ್ಳೇದು ಮಾಡಿದ್ರೆ, ಇವರು ಇವರಿಂದನೇ ನಮಗೆ ಏನೇ ತಿನ್ನಕ್ಕೆ ಆಹಾರ ಆಗಿರೋದು ಏನಾಗಿರೋದು ಇವರೇ ರೈತರೆಲ್ಲ ಬೆಳೆಯೋದು. ಇವ್ರು ರೈತರು ಬೆಳೆದಿಲ್ಲ ಅಂತಂದರೆ ಐಷಾರಾಮಿಗಳು ದುಡ್ಡಿರೋರು ದುಡ್ಡು ತಿನ್ನೋಕ್ಕಾಗುತ್ತಾ? ರೈತರು ಏನು ಬೆಳೆದಿಲ್ಲ ಅಂತಂದರೆ ಹಾಂ ಕೆ ಜಿ ಈಗ ನೂರಂದರೆ ಐನೂರು ಅಂದರೂ ತೊಗೊಂಡು ತಿನ್ಬೇಕು ಅವ್ರ ದುಡ್ಡು. ಯಾಕೆಂದರೆ ವಿಧಿ ಇಲ್ಲ. ಯಾಕೆಂದರೆ ಅವರು ದುಡ್ಡಿರುತ್ತೆ, ಆದರೆ ಏನು ಅಂತಂದರೆ ರೈತ ಎಷ್ಟು ಕಷ್ಟಪ ಕಷ್ಟಪಟ್ಟು ಬೆಳೆನೇ ಬೆಳೆದಿರ್ತಾನೆ, ತಿನ್ನೋ ಆಹಾರಗಳು ಅವ್ರಿಗೆ ಗೊತ್ತಿರೋದಿಲ್ಲ. ದುಡ್ಡಿದ್ರೆ ತಗೋತಾರೆ, ಓಕೆನಾ? ಇಲ್ಲಿ ರೈತಂಗೆ ಏನಪ್ಪ ಅಂತಂದರೆ ಇಲ್ಲಿ ಭಾರಿ ಅನ್ಯಾಯಗಳು ಭಾರಿ ಭಾರಿ ನಡೀತಾ ಇದ್ದಾವೆ. ಏನೇ ಬೆಳೆದ್ರು ಭಾರಿ ಮೋಸ, ಏನು ಸಿಗ್ತಿಲ್ಲ. ಇದ್ರ ಬಗ್ಗೆ ಗೌರ್ಮೆಂಟ್ಗಳು ಸರ್ಕಾರ ಸರ್ಕಾರಗಳು ತನಿಖೆ ತಗೋಬೇಕು ರೈತರು ಬೆಂಬಲವಾಗಿ. ಯಾಕೆಂದರೆ ಎಲ್ಲೇ ಹೋದರೂ ರೈತ ತಾನೇ ಅನ್ನ ಅನ್ನದಾತ ಅಂತ ಹೇಳೋದು. ಮತ್ತು ರೈತ ಬೆನ್ನಿನ ಬೆನ್ನು ಬೆನ್ನೆಲುಬು ಅಂತ ಹೇಳ್ತಾರೆ. ಹಂಗೆ ಬೆನ್ನೆಲುಬು ಅಂತಂದರೆ ನೋಡಿ, ಅವನೆಷ್ಟು ಕಷ್ಟಪಟ್ಟು ನೇಗಿಲ ಇಟ್ಕೊಂಡು ಮತ್ತು ಉತ್ತಿ ಬಿತ್ತಿ ಮಾಡಿ ಕಟ್ಕೊಂಡು ಹೆಂಗೆ ಉತ್ತಾರೆ ಅನ್ನೋದು ಆಗಿನ ಕಾಲದಲ್ಲಿ. ಇವಾಗೆಲ್ಲ ಟ್ಯಾಕ್ಟ್ರುಗಳು ಬಂದಿದೆ, ಓಕೆನಾ, ಮಿಷಿನ್ಗಳು ಬಂದಿದೆ, ಕರೆಂಟ್ ಮಿಷಿನ್ ಎಲ್ಲ ಬಂದಿದೆ, ಡೀಸೆಲ್ ಮಿಷಿನ್ ಎಲ್ಲ ಬಂದಿದೆ ನೋಡಿ. ಕಳೆ ತೆಗೆಯೋದಾಗಲಿ, ಭತ್ತ ಕುಯ್ಯೋದಾಗಲಿ ಇವಾಗೆಲ್ಲ ಬಂದಿದೆ. ಆವಾಗ ಅಂತ ಇದರಲ್ಲಿ ಕೈಲಿ ಕುಯ್ತಿದ್ರು. ಈಗಲೂ ಸ್ವಲ್ಪ ಸ್ವಲ್ಪ ಕೈಲಿ ಹಳ್ಳಿಗಳಲ್ಲೇ ನೋಡಿದ್ದೀನಿ, ಕೈಲೇ ಕುಯ್ತಾರೆ. ಕೆಲವರು ಮಿಷಿನ್ಗಳಲ್ಲಿ ಭತ್ತ ಅಷ್ಟೆಲ್ಲ ದುಡ್ಡು ನಾವು ಕೊಡೋಕ್ಕಲ್ಲ ಅಂತ ಫ್ಯಾಮಿಲಿಯವರೇ ಭತ್ತ ಕುಯ್ಕೊಂಡು ಹೋಗಿ ಅವರೇ ಪಾಪ ಬಡ್ದು, ಫ್ಯಾಮಿಲಿಯವರೇ ಬಡ್ದು ಮಾರ್ಕೆಟ್ಗೆ ಹಾಕ್ತಾರೆ. ಆದರೂ ಅವ್ರಿಗೆ ಏನು ಬೆಲೆಗಳಿಲ್ಲ. ಕಷ್ಟಪಟ್ಟು ಅವ್ರು ಗೊಬ್ಬರ ಹಾಕಿ ಇಷ್ಟು ತಿಂಗಳು ನೀರು ಕಟ್ಟಿ ಮತ್ತು ಗದ್ದೆಯ ಕಂದಾಯ ಕಟ್ಟಿ ನೀರು ಕಂದಾಯ ಕಟ್ಕೊಂಡು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದಾರೆ ಈ ನಮ್ಮ ರೈತರು ಅನ್ನೋದು ಹಂಗೆ ಮಾತ್ರ ಗೊತ್ತು ಫ್ರೆಂಡ್ಸ್. ಯಾರಿಗೂ ಏನು ಅಂತಂದರೆ ಸಾಲ ಮಾಡಿದ್ರಲ್ಲಿ ನಮ್ಮ ರೈತರುಗಳಿಗೆ ಅಷ್ಟು ಟಾರ್ಚರ್ ಕೊಡಬೇಡಿ, ತೀರಿಸ್ತಾರೆ. ಅವ್ನು ಬೆಳೆದಿರೋಂಥ ಬೆಳೆಗಳಲ್ಲಿ ಅವ್ರಿಗೆ ಏನಪ್ಪ ಅಂತಂದರೆ ಅವ್ರಿಗೆ ರೇಟ್ಗಳು, ಆದಾಯಗಳು ಸಿಕ್ಕಿರೋದಿಲ್ಲ. ಯಾರೋ ಬ್ರೋಕರ್ಗಳು ಮೇಲೆ ದಳ್ಳಾಳಿಗಳೇ ಆಗಿರ್ಬೋದು, ಏನೋ ಮ್ಯಾಲೆ ಮ್ಯಾಲಿಂದ ಕೂತ್ಕೊಂಡು ಅವ್ರು ಪರ್ಚೇಸ್ ಮಾಡಿ ದುಡ್ಡಿದೆ ಪರ್ಚೇಸ್ ಮಾಡಲಿಕ್ಕೆ ತೊಗೊಳ್ಲಿಕ್ಕೆ ಕೆ ಜಿಗೆ ಹತ್ತು ರೂಪಾಯಿ ಅಂತಂದರೆ ಅವರು ಕೆ ಜಿಗೆ ನೂರು ರೂಪಾಯಿ ಅಂತ ಮಾಡಿದ್ರೆ ಹಾಂ ರೈತ ಎಲ್ಲಿ ಹೋಗ್ಬೇಕು? ರೈತ ಬೆಳೆದಿಲ್ಲ ಅಂದರೆ ಎಲ್ರಿ ತೊಗೋತೀರಾ ಸ್ವಾಮಿ ನೀವು? ರೈತಿಂದ ತಾನೇ, ರೈತ ಬೆಳಿತಿರೋದಕ್ಕೆ ತಾನೇ ರೈತರುಗಳು ಜಾಸ್ತಿ ಆಗಿರ್ತದೆ ತಾನೇ ನೀವು ಎಲ್ಲ ಡಿಮ್ಯಾಂಡ್ ಮಾಡ್ತಾ ಇರೋದು. ರೈತನೇ ಏನು ಬೆಳೆದಿಲ್ಲ ಅಂತಂದರೆ ಏನು ಕೂತ್ಕೊಂಡು ತೊಗೋತೀರಾ? ಪ್ರತಿಯೊಂದು ಏನೇ ಆಗ್ಬೋದು, ದವಸ ಧಾನ್ಯಗಳಾಗ್ಬೋದು, ಅವ್ರು ಏನೇ ಬೆಳೆದು ಏನೇ ಬೆಳೀಲಿ, ಹೌದಾ? ಬ್ರೋಕರ್ಗಳು ತೊಗೋಬೇಕಾದ್ರೆ ಎಲ್ಲ ಕ್ವಾಲಿಟಿ ನೋಡಿ ತೊಗೋತಾರೆ, ಓಕೆನಾ? ಅವ್ರಿಗೆ ಯಾಕೆ ಆದಾಯಗಳಿಲ್ಲ ರೈತರಿಗೆ? ನೀವೆಲ್ಲ ಅಷ್ಟೆಲ್ಲ ಮಾಡ್ತೀರಾ, ಹಾಕ್ರೆ ಹಾಕಯ್ಯ ಬಿಟ್ರೆ ಹೋಗಯ್ಯ ಅಂತ ಹೇಳ್ತಾರೆ. ಯಾಕೆಂದರೆ ರೈತರುಗಳು ಹಾಕೋ ಪಾಪ ವಿಧಿಗಳಿಲ್ಲ, ಬೆಳೆದ್ಬಿಟ್ಟಿದ್ದಾರೆ, ಓಕೆನಾ? ಆದ್ರೆ ಅವರು ಕೆರೆಗೋ ಬಾವಿಗೋ ಮತ್ತು ಕೆ ಇದಕ್ಕೋ ಹೊಳೆಗೋ ಚೆಲ್ಲಕ್ಕಾಗುತ್ತಾ? ಹಾಕಿದ್ರೆ ಕೆಲವರು ಎಷ್ಟೋ ಜನ ಈರುಳ್ಳಿ ಕೆ ಜಿ ನೂರು ರೂಪಾಯಿ ಆಗಿದೆ. ಕೆಲವೊಂದು ಕೆ ಜಿ ಈರುಳ್ಳಿ ಎರಡು ರೂಪಾಯಿ ಬಂದಾಗ ಎಲ್ಲ ಏನು ಅಂದರೆ ಕೆರೆಗೆ ಚೆಲ್ಬಿಟ್ಟಿದ್ದಾರೆ. ಎರಡು ಅವ್ನು ಸಿಟ್ಟು ಬಂತು, ಕೆ ಜಿಗೆ ಎರಡು ರೂಪಾಯಿ ಬಂದಿದೆ ಅಂದಾಗ ನಾನು ಇಷ್ಟೆಲ್ಲ ನಾನು ಕಷ್ಟಪಟ್ಟು ಅಮೌಂಟ್ ಹಾಕಿ ಇಷ್ಟೆಲ್ಲ ನಾನು ವ್ಯವಸಾಯ ಮಾಡಿದ್ದೀನಿ, ಎರಡು ರೂಪಾಯಿ ಅಂದ ತಕ್ಷಣ ನನಗೆಲ್ಲ ಸಾವಿರ ರೂಪಾಯಿ ನನಗೆ ಏನು ಸಿಗೋದು ಬೇಡ, ನಾನು ದುಡಿದ್ರಲ್ಲಿ ಇದರಲ್ಲೇ ಹೋಗಲಿ ಅಂತ ಎಲ್ಲ ಏನಪ್ಪ ಅಂತಂದರೆ ಎಲ್ಲ ಕೆರೆ ಸುರಿದಿದ್ದು ಬಿಡ ಸುರಿದಿದ್ದಾರೆ ನೋಡಿ. ಅದೆಲ್ಲ ಪೇಪರ್ಗೆ ಬಂದಿದೆ, ಟಿ ವಿಗೆ ಬಂದಿದೆ. ಎಷ್ಟು ಅಂತಂದರೆ ನೋಡಿ, ನಮ್ಮ ರೈತರ ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ಎಲ್ಲರೂ ಅಷ್ಟೇ ಪಬ್ಲಿಕ್ಕರು ಎಲ್ಲರೂ ಈ ವಿಡಿಯೋನ ಶೇರ್ ಮಾಡಬೇಕು. ಯಾಕೆಪ್ಪ ಅಂತಂದರೆ ಇವತ್ತು ರೈತರ ಪರವಾಗಿ ಮಾತಾಡ್ತಿದ್ದೀನಿ ಅಂತಂದರೆ ರೈತರ ಮಕ್ಕಳೇ ನೋಡ್ಬೇಕು ನೋಡಿ ಇದನ್ನು. ಯಾರು ಅರ್ಥ ಮಾಡ್ಕೊಂಡಿದ್ರೋ ಅರ್ಥ ಅರ್ಥ ಆಗಿದೆ ಅಂತ ನಾನು ಹೇಳ್ತೀನಿ. ಇದೆಲ್ರಿಗೂ ಶೇರ್ ಆಗಬೇಕು. ಇದು ಆತ್ ರೈತ ಆತ್ಮಹತ್ಯೆ ಅನ್ನೋದು ಇದನ್ನು ನಿಲ್ಲಬೇಕು ಇದು. ಯಾಕೆಂದರೆ ಸಾಲ ಬಾಧೆ ಇದ್ದೇ ಇರ್ತದೆ. ಮನುಷ್ಯ ಏನಪ್ಪ ಅಂತಂದ್ರೆ ಕಷ್ಟಪಟ್ಟು ರೈತರನ್ನ ಹೇಳ್ತಾ ಇರೋದು, ಕಷ್ಟಪಟ್ಟು ಇದನ್ನ ಹೋರಾಡಿಸ್ಬೇಕಿದು, ಓಕೆನಾ? ಬ್ಯಾಂಕ್ ಸಾಲ ಇದ್ದೇ ಇರ್ತದೆ, ನೂರು ಸಲ ಬರ್ತಾರೆ, ಪೊಲೀಸರು ಬರ್ತಾರೆ, ಬರಲಿ, ನೀವು ಅದನ್ನ ಎದ್ರಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಳೋಂತೂ ಹೋಗ್ಬೇಡಿ. ಯಾಕೆಂದರೆ ನೀವು ದುಡ್ಡು ಕಟ್ತೀರಾ ಲೇಟ್ ಲೇಟ್ ಆದ್ರೂ. ಯಾಕೆಂದರೆ ಪಾಪ ನೀವು ಯಾಕೆಂದರೆ ಅಲ್ಲಿ ನೀವು ಬೆಳೆದಂಥ ಬೆಳೆಗಳಲ್ಲಿ ನಿಮ್ಗೆ ಇದಾಗೋದಿಲ್ಲ. ಸರ್ಕಾರಕ್ಕೆ ಮೆಮೊ ಬರೀರಿ, ಹಿಂಗೆ ಸಾಲ ಮಾಡಿದ್ದೀನಿ, ಬೆಳೆ ಬೆಳೆದೀನಿ, ಏನಿಲ್ಲ, ಹೆಂಗೆ ತೀರ್ಸೋದು ಅಂತ ಒಂದು ಮೆಮೊ ಬರೀರಿ, ಓಕೆನಾ? ಏನಾದರೂ ಕೊಡ್ಬೋದು. ಅದಕ್ಕೆಲ್ಲ ಏನಪ್ಪ ಅಂತಂದರೆ ತನಿಖೆಗಳು ತಗೋಬೇಕು.
ಸರ್ಕಾರಗಳು ಅಂತ ನಾನು ಹೇಳ್ತಾ ಇದ್ದೀನಿ ಇವತ್ತಿಗೆ ಫ್ರೆಂಡ್ಸ್. ಯಾರಿಗೂ ಅನ್ಯಾಯ ಆಗಬಾರ್ದು ನೋಡಿ ಫ್ರೆಂಡ್ಸ್. ಯಾವತ್ತೂ ರೈತರಿಗೆ ಕೈ ಮುಗಿರಿ, ಯಾಕೆಂದರೆ ಅವ್ರ ಅನ್ನದಾತ ಅನ್ನೋದು ಅವ್ರ ಅನ್ನ, ಅವರೇ ಅನ್ನದಾತ, ಅವರೇ ಬೆಳೆಯೋದು, ಅವರೇ ಬೆಳೆಯೆಲ್ಲ ಬೆಳೆದು ಅವರೇ ಮಾರಾಟ ಬಿಡೋದು. ಯಾವತ್ತು ಅಂದರೆ ಗೌರವ ಕೊಡಿ ರೈತರಿಗೆ. ಫಸ್ಟ್ ಪ್ರಿಫರೆನ್ಸು ಯಾರು ಗೌರವ ಕೊಡ್ತಾರೋ ಗೊತ್ತಿಲ್ಲ. ರೈತರು ನಮ್ಮ ರೈತರಿಗೆ ಮಾತ್ರ ಗೌರವ ಕೊಡಲೇಬೇಕು. ಯಾಕೆಂದರೆ ಅವನು ಏನು ಬೆಳೆದಿಲ್ಲ ಅಂದ್ರೆ ರೈತ ಯಾರೇನು ಏನು ತಿನ್ನೋಕ್ಕಾಗಲ್ಲ, ಮಣ್ಣು ತಿನ್ಬೇಕಾಯ್ತದೆ ರೈತ ಏನು ಬೆಳೆದಿಲ್ಲ ಅಂದರೆ. ಅದಕ್ಕೇ ಅನ್ನದಾತ ಅಂತ ಅವ್ರಿಗೆ ಗೌರವ ಕೊಡಿ, ರಕ್ಷಣೆ ಕೊಡಿ ಅವ್ರಿಗೆಲ್ಲರೂ. ಯಾರು ಏನೇ ಆಗಲಿ ಸಾಲ ತೊಗೊಂಡಿರಲಿ ಅವರು, ಅವ್ರಿಗೆ ಏನಪ್ಪ ಅಂದರೆ ಟಾರ್ಚರ್ ಅಂತೂ ಕೊಡಬೇಡಿ, ತೀರಿಸ್ತಾರೆ. ಇವತ್ತಿಲ್ಲ ಅಂದರೆ ನಾಳೆ ಯಾ ಏನಾದರೂ ಮಾಡಿ ಅವ್ರು ತೀರಿಸ್ತಾರೆ, ಓಕೆನಾ? ಆ ರೀತಿ ಟಾರ್ಚರ್ ಕೊಟ್ಟು ಅವರು ಮಾನಸಿಕವಾಗಿ ಆತ್ಮಹತ್ಯೆಗಳು ಮಾಡ್ಕೊಳ್ತಾ ಇರೋದು ಜಾಸ್ತಿಗಳಾಗ್ತಾಯಿದ್ದಾವೆ. ಆದರೂ ಆತ್ಮಹತ್ಯೆಗಳು ಜಾಸ್ತಿ ಆದ್ರೂ ಆದರೂ ಬ್ಯಾಂಕ್ಗಳು ಬ್ಯಾಂಕ್ಗಳು ಕೇಳೋದಂತೂ ಬಿಡ್ತಾನೇ ಇಲ್ಲ ಬ್ಯಾಂಕ್ಗಳು, ಓಕೆನಾ? ಆದರೂ ಮಾಡ್ತಾಯಿದ್ದಾರೆ, ತಿಳಿದು ತಿಳಿದು ಮಾಡ್ತಾ ಇರ್ತಾರೆ ನೋಡಿ. ಅವೇ ಅವೆಲ್ಲ ರಕ್ಷಣೆ ಕೊಡಬೇಕು ರೈತರಿಗೆ, ತೀರಿಸ್ತಾರೆ ರೈತರು. ಯಾಕೆಂದ್ರೆ ಅವ್ರಿಗೆ ಆದಾಯ, ಅವ್ರಿಗೇನು ನಿಮಗೆ ಹೊಟ್ಟೆ ಉರಿಯಲ್ವಾ? ರೈತ ಏನೇ ಬೆಳೆದ್ರು ಸ್ವಲ್ಪ ಅವ್ರಿಗೆ ಆದಾಯಗಳು ಸಿಗ್ತಿಲ್ಲ ಅಂತ ನಿಮ್ಗೇನು ಹೊಟ್ಟೆ ಉರಿತಲ್ವಾ? ಸರ ಸರ್ಕಾರಿ ಬ್ಯಾಂಕ್ಗಳಾಗಲಿ ಪ್ರೈವೇಟ್ ಬ್ಯಾಂಕ್ಗಳಾಗಲಿ ಸಾಲ ತೊಗೊಂಡಿರೋರಿಗೆ ಸ್ವಲ್ಪ ಕರುಣೆ ತೋರಿಸಿ ಸ್ವಾಮಿ ಅವ್ರಿಗೂ. ಯಾಕೆ ನಿಮಗೆ ಹೊಟ್ಟೆ ಕ ಕಳ್ಳು ಕಿರ್ಕಂತ ಹೇಳ್ತಲ್ವ ಅವ್ರಿಗೆ. ನಾನು ಇಷ್ಟನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ, ಜಾಸ್ತಿ ಅಂತೂ ಮಾತಾಡಲ್ಲ. ನಂಗೆ ಗೊತ್ತಿರೋಷ್ಟೇ ನಾನು ವಿಡಿಯೋ ಮಾಡ್ತೀನಿ ರೈತರ ಪರವಾಗಿ. ಇವತ್ತು ಏನಪ್ಪ ಅಂತಂದರೆ ಒಂದು ಇಷ್ಟು ನಿಮಿಷ ಅಂತ ವಿಡಿಯೋಗಳು ಮಾಡ್ತಾಯಿದ್ದೀನಿ. ಎಲ್ಲರೂ ಶೇರ್ ಮಾಡಿ, ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಹೊಸಬ್ರು ಸಬ್ಸ್ಕ್ರೈಬ್ ಆಗಿ. ರೈತರ ಪರವಾಗಿ ಯಾರೆಲ್ಲ ರೈತರ ಮಕ್ಕಳಿದ್ದಾರ, ರೈತರು ಇದ್ದಾರಾ, ಓಕೆನಾ? ನೀವು ನೋಡಿ, ಫುಲ್ ಸ್ಕಿಪ್ ಅಂತ ಮಾಡಬೇಡಿ ವಿಡಿಯೋನ. ಓಕೆ ಫ್ರೆಂಡ್ಸ್, ನಾನೇನು ಜಾಸ್ತಿ ಮಾತಾಡಲ್ಲ. ನಾನು ಈ ವಿಡಿಯೋ ಮಾಡಿದ್ರಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ತಣ್ಣೀರು ಬಟ್ಟೆಗೆ ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರಿ ಈ ವಿಡಿಯೋನ ಇಲ್ಲಿಗೆ ಕೈ ಬಿಡ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಬಾಯ್ ಬಾಯ್.